ಸ್ನೇಹಿತರೆ, ವಿಶ್ವ ಕ್ರಿಕೆಟ್ ಪಂದ್ಯಗಳಲ್ಲಿ ಇಂದು ಬರೀ ಬ್ಯಾಟ್ಸ್ಮನ್ಸ್ಗಳದೇ ದರ್ಬಾರ್. ಮುನ್ನೂರು, ಮುನ್ನೂರ ಐವತ್ತು ಅಷ್ಟೇ ಏಕೆ, ನಾನೂರು ರನ್ಗಳನ್ನು ಸುಲಭವಾಗಿ ಈ ಬ್ಯಾಟ್ಸ್ಮನ್ಸ್ಗಳು ಚೇಸ್ ಮಾಡುತ್ತಿದ್ದಾರೆ. ಇವತ್ತಿನ ಹೊಡಿಬಡಿ ಆಟದಲ್ಲಿ ಬೌಲರ್ಗಳನ್ನು ಯಾರು ಸಹ ಜಾಸ್ತಿ ಲೈಕ್ ಮಾಡುವುದಿಲ್ಲ. ಎಲ್ಲರ ಒಲವು ಬ್ಯಾಟ್ಸ್ಮನ್ಸ್ಗಳು ಮತ್ತು ಅವರ ರನ್ಗಳ ಮೇಲೆಯೇ ಕೇಂದ್ರೀಕೃತವಾಗಿದೆ. ಆದರೆ ನೀವು ತೊಂಬತ್ತರ ದಶಕದಿಂದ ಕ್ರಿಕೆಟ್ ನೋಡುತ್ತಿದ್ದವರಾಗಿದ್ದರೆ ಮತ್ತು ಕ್ರಿಕೆಟ್ ಪ್ರೇಮಿಗಳಾಗಿದ್ದರೆ ನಿಮಗೆ ಗೊತ್ತಿರಬಹುದು ಅವತ್ತಿನ ಬೌಲರ್ಗಳ ದರ್ಬಾರು ಹೇಗಿತ್ತು ಎಂದು. ಈಗ ಮುನ್ನೂರೈವತ್ತು ನಾನೂರು ರನ್ಗಳನ್ನು ಸುಲಭವಾಗಿ ಬೆನ್ನತ್ತಿ ಗೆಲ್ಲುತ್ತಿರುವ ಬ್ಯಾಟ್ಸ್ಮನ್ಸ್ಗಳಿಗೆ ಅವತ್ತಿನ ಬೌಲರ್ಗಳ ಬೌಲಿಂಗ್ ಇದ್ದಿದ್ದರೆ ಇನ್ನೂರ ಐವತ್ತು ರನ್ಗಳನ್ನು ಸಹ ಚೇಸ್ ಮಾಡಲು ಪರದಾಡುತ್ತಿದ್ದರು. ಅಂತಹ ಬೆಂಕಿ ಎಸೆತಗಳನ್ನು ಹಾಕುತ್ತಿದ್ದ ವಿಶ್ವಮಟ್ಟದ ಅದ್ಭುತ ಬೌಲರ್ಗಳಾಗಿದ್ದರು ಅವರೆಲ್ಲ. ಇವತ್ತಿನ ಈ ಸಂಚಿಕೆಯಲ್ಲಿ ವಿಶ್ವ ಕ್ರಿಕೆಟ್ನಲ್ಲಿ ಬ್ಯಾಟ್ಸ್ಮನ್ಸ್ಗಳಿಗೆ ಸಿಂಹ ಸ್ವಪ್ನವಾಗಿದ್ದ ವಿಶ್ವದ ಅತ್ಯುತ್ತಮ ಟಾಪ್ ಟ್ವೆಂಟಿ ಬೌಲರ್ಗಳನ್ನು ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಆದ್ದರಿಂದ ಈ ಸಂಚಿಕೆಯನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕರ್ಟ್ಲಿ ಆಂಡ್ರೂ ವಾಲ್ಸ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎರಡು ಸಾವಿರದ ಒಂದರವರೆಗೆ ವೆಸ್ಟ್ ಇಂಡೀಸ್ ತಂಡವನ್ನು ಪ್ರತಿನಿಧಿಸಿದ ಈ ಆಟಗಾರ ವಿಂಡೀಸ್ ಪರ ಸುಮಾರು ನೂರ ಮೂವತ್ತೆರಡು ಟೆಸ್ಟ್ ಪಂದ್ಯಗಳು ಮತ್ತು ಇನ್ನೂರ ಐದು ಏಕದಿನ ಪಂದ್ಯಗಳನ್ನು ಆಡಿದ್ದರು ಮತ್ತು ನೂರ ಮೂವತ್ತೆರಡು ಟೆಸ್ಟ್ ಪಂದ್ಯಗಳಲ್ಲಿ ಐನೂರ ಹತ್ತೊಂಬತ್ತು ವಿಕೆಟ್ ಪಡೆದರೆ ಇನ್ನೂರ ಐದು ಓಡಿಐ ಪಂದ್ಯಗಳನ್ನು ಆಡಿ ಇನ್ನೂರ ಇಪ್ಪತ್ತೇಳು ವಿಕೆಟ್ ಪಡೆದು ಮಿಂಚಿದ್ದರು. ಕರ್ಟ್ಲಿ ಆಂಬ್ರೋಸ್ ವೆಸ್ಟ್ ಇಂಡೀಸ್ನ ಮತ್ತೊಬ್ಬ ದೈತ್ಯ ಬೌಲರ್. ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡು ಸಾವಿರದ ಇಸ್ವಿವರೆಗೂ ವಿಂಡೀಸ್ ತಂಡವನ್ನು ಪ್ರತಿನಿಧಿಸಿದ ಈ ಆಟಗಾರ ತೊಂಬತ್ತೆಂಟು ಟೆಸ್ಟ್ ಪಂದ್ಯಗಳಿಂದ ನಾನ್ನೂರ ಐದು ವಿಕೆಟ್ ಪಡೆದರೆ ನೂರ ಎಪ್ಪತ್ತಾರು ಓಡಿಐ ಪಂದ್ಯಗಳಿಂದ ಇನ್ನೂರ ಇಪ್ಪತ್ತೈದು ವಿಕೆಟ್ಗಳನ್ನು ಪಡೆದಿದ್ದಾರೆ. ಗ್ಲೆನ್ ಮೆಕ್ಗ್ರಾತ್ ಆಸ್ಟ್ರೇಲಿಯಾದ ಈ ಅದ್ಭುತ ಬೌಲರ್ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಎರಡು ಸಾವಿರದ ಏಳರವರೆಗೂ ಆಸ್ಟ್ರೇಲಿಯಾ ತಂಡವನ್ನು ಪ್ರತಿನಿಧಿಸಿದ್ದರು. ನೂರ ಇಪ್ಪತ್ನಾಲ್ಕು ಟೆಸ್ಟ್ ಪಂದ್ಯಗಳಿಂದ ಐನೂರ ಅರವತ್ಮೂರು ವಿಕೆಟ್ಗಳನ್ನು ಪಡೆದಿದ್ದರು ಮತ್ತು ಓಡಿಐನಲ್ಲಿ ಇನ್ನೂರ ಐವತ್ತು ಪಂದ್ಯಗಳನ್ನಾಡಿ ಮುನ್ನೂರ ಎಂಬತ್ತೊಂದು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಮಿಚೆಲ್ ಜಾನ್ಸನ್ ಆಸ್ಟ್ರೇಲಿಯಾದ ಮತ್ತೊಬ್ಬ ಈ ಬೌಲರ್ ಎರಡ್ ಸಾವಿರದ ಐದರ ಇಸ್ವಿಯಿಂದ ಎರಡ್ ಸಾವಿರದ ಹದಿನೈದರ ಇಸ್ವಿವರೆಗೂ ಆಸ್ಟ್ರೇಲಿಯಾ ಪರ ಆಡಿದ ಇವರು ಎಪ್ಪತ್ಮೂರು ಟೆಸ್ಟ್ ಪಂದ್ಯಗಳನ್ನು ಆಡಿ ಮುನ್ನೂರ ಹದಿಮೂರು ವಿಕೆಟ್ಗಳನ್ನು ಕಬಳಿಸಿದ್ದಾರೆ ಮತ್ತು ನೂರ ಐವತ್ಮೂರು ಓಡಿಐ ಪಂದ್ಯಗಳನ್ನು ಆಡಿ ಇನ್ನೂರ ಮೂವತ್ತೊಂಬತ್ತು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಬ್ರೆಟ್ ಲೀ ಆಸ್ಟ್ರೇಲಿಯಾದ ಮತ್ತೊಬ್ಬ ಮಾರಕ ಬೌಲರ್. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಹನ್ನೆರಡರ ಇಸವಿಯವರೆಗೂ ಆಸ್ಟ್ರೇಲಿಯಾ ಪರ ಆಡಿದ ಇವರು ಟೆಸ್ಟ್ ಪಂದ್ಯಗಳಲ್ಲಿ ಎಪ್ಪತ್ತಾರು ಪಂದ್ಯಗಳಿಂದ ಮುನ್ನೂರ ಹತ್ತು ವಿಕೆಟ್ ಪಡೆದರೆ ಓಡಿಐನಲ್ಲಿ ಇನ್ನೂರ ಇಪ್ಪತ್ತೊಂದು ಪಂದ್ಯಗಳನ್ನಾಡಿ ಮುನ್ನೂರ ಎಂಬತ್ತು ವಿಕೆಟ್ಗಳನ್ನು ಪಡೆದಿದ್ದಾರೆ. ಶಾನ್ ಟೈಟ್ ಇವರು ಸಹ ಆಸ್ಟ್ರೇಲಿಯಾದ ಮತ್ತೊಬ್ಬ ವೇಗದ ಬೌಲರ್. ಈ ಬೌಲರ್ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾರರವರೆಗೂ ಆಸ್ಟ್ರೇಲಿಯಾ ಪರ ಆಡಿದ್ದಾರೆ. ಕೇವಲ ಮೂರು ಟೆಸ್ಟ್ ಪಂದ್ಯಗಳನ್ನು ಆಡಿದ ಇವರು ಐದು ವಿಕೆಟ್ ಪಡೆದರೆ ಓಡಿಐನಲ್ಲಿ ಮೂವತ್ತೈದು ಪಂದ್ಯಗಳಿಂದ ಅರವತ್ತೆರಡು ವಿಕೆಟ್ಗಳನ್ನು ಪಡೆದಿದ್ದಾರೆ. ಶೇನ್ ಬಾಂಡ್ ನ್ಯೂಜಿಲೆಂಡ್ನ ಈ ಬೌಲರ್ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹತ್ತರವರೆಗೂ ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ನ್ಯೂಜಿಲೆಂಡ್ ಪರ ಆಡಿದ ಇವರು ಹದಿನೆಂಟು ಟೆಸ್ಟ್ ಪಂದ್ಯಗಳಿಂದ ಎಂಬತ್ತೇಳು ವಿಕೆಟ್ ಪಡೆದರೆ ಓಡಿಐನಲ್ಲಿ ಎಂಬತ್ತೆರಡು ಪಂದ್ಯಗಳಿಂದ ನೂರ ನಲವತ್ತೇಳು ವಿಕೆಟ್ಗಳನ್ನು ಪಡೆದಿದ್ದಾರೆ.
ನ್ಯೂಜಿಲೆಂಡ್ನ ಮತ್ತೊಬ್ಬ ಬೌಲರ್ ಟ್ರೆಂಟ್ ಬೋಲ್ಟ್ ಎರಡ್ ಸಾವಿರದ ಹನ್ನೊಂದರ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಸ್ವಿವರೆಗೂ ಎಪ್ಪತ್ತೆಂಟು ಟೆಸ್ಟ್ ಪಂದ್ಯಗಳನ್ನು ಆಡಿದ ಇವರು ಮುನ್ನೂರ ಹದಿನೇಳು ವಿಕೆಟ್ಗಳನ್ನು ಪಡೆದು ಓಡಿಐನಲ್ಲಿ ನೂರ ಹದಿನಾಲ್ಕು ಪಂದ್ಯಗಳಿಂದ ನೂರ ಹನ್ನೊಂದು ವಿಕೆಟ್ಗಳನ್ನು ಪಡೆದಿದ್ದಾರೆ. ಸದ್ಯ ಐಪಿಎಲ್ನಲ್ಲಿ ಮುಂಬೈ ತಂಡದ ಪರ ಆಡ್ತಿದ್ದಾರೆ. ಚಮಿಂದ ವಾಸು ಶ್ರೀಲಂಕಾದ ಈ ಅದ್ಭುತ ಬೌಲರ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಒಂಬತ್ತನೇ ಇಸ್ವಿವರೆಗೂ ಶ್ರೀಲಂಕಾ ಪರ ಆಡಿ ನೂರ ಹನ್ನೊಂದು ಟೆಸ್ಟ್ ಪಂದ್ಯಗಳಿಂದ ಮುನ್ನೂರ ಐವತ್ತೈದು ವಿಕೆಟ್ ಪಡೆದರೆ ಓಡಿಐನಲ್ಲಿ ಮುನ್ನೂರ ಇಪ್ಪತ್ತೆರಡು ಪಂದ್ಯಗಳನ್ನು ಆಡಿ ನಾನೂರು ವಿಕೆಟ್ಗಳನ್ನು ಪಡೆದಿದ್ದಾರೆ. ಲಸಿತ್ ಮಾಲಿಂಗ ಶ್ರೀಲಂಕಾದ ಮತ್ತೊಬ್ಬ ಬೌಲರ್ ಎರಡ್ ಸಾವಿರದ ನಾಲ್ಕರ ಇಸ್ವಿಯಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೊಂದರ ಇಸ್ವಿವರೆಗೂ ಶ್ರೀಲಂಕಾದ ಪರ ಆಡಿದ ಈ ಯಾರ್ಕರ್ ಸ್ಪೆಷಲಿಸ್ಟ್ ಮೂವತ್ತು ಟೆಸ್ಟ್ ಪಂದ್ಯಗಳನ್ನು ಆಡಿ ನೂರ ಒಂದು ವಿಕೆಟ್ ಪಡೆದರೆ ಇನ್ನೂರ ಇಪ್ಪತ್ತಾರು ಓಡಿಐ ಪಂದ್ಯಗಳಿಂದ ಮುನ್ನೂರ ಮೂವತ್ತೆಂಟು ವಿಕೆಟ್ಗಳನ್ನು ಪಡೆದಿದ್ದಾರೆ. ಜೇಮ್ಸ್ ಆಂಡರ್ಸನ್ ಇಂಗ್ಲೆಂಡ್ನ ಈ ಬೌಲರ್ ಎರಡ್ ಸಾವಿರದ ಎರಡರ ಇಸ್ವಿಯಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಸ್ವಿವರೆಗೂ ಇಂಗ್ಲೆಂಡ್ ಪರ ಆಡಿದ ಇವರು ನೂರ ಎಂಬತ್ತೆಂಟು ಟೆಸ್ಟ್ ಪಂದ್ಯಗಳಿಂದ ಏಳ್ನೂರ ನಾಲ್ಕು ವಿಕೆಟ್ ಪಡೆದಿದ್ದಾರೆ ಮತ್ತು ನೂರ ತೊಂಬತ್ನಾಲ್ಕು ಓಡಿಐ ಪಂದ್ಯಗಳಿಂದ ಇನ್ನೂರ ಅರವತ್ತೊಂಬತ್ತು ವಿಕೆಟ್ಗಳನ್ನು ಪಡೆದಿದ್ದಾರೆ. ಅಲೆನ್ ಡೊನಾಲ್ಡ್ ಸೌತ್ ಆಫ್ರಿಕಾದ ಈ ಬೌಲರ್ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಹಿಡಿದು ಎರಡ್ ಸಾವಿರದ ಮೂರರವರೆಗೂ ಸೌತ್ ಆಫ್ರಿಕಾದ ಪರ ಆಡಿದ ಈ ಬೌಲರ್ ಎಪ್ಪತ್ತೆರಡು ಟೆಸ್ಟ್ ಪಂದ್ಯಗಳಿಂದ ಮುನ್ನೂರ ಮೂವತ್ತು ವಿಕೆಟ್ ಪಡೆದರೆ ನೂರ ಅರವತ್ನಾಲ್ಕು ಓಡಿಐ ಪಂದ್ಯಗಳಿಂದ ಇನ್ನೂರ ಎಪ್ಪತ್ತೆರಡು ವಿಕೆಟ್ಗಳನ್ನು ಪಡೆದಿದ್ದಾರೆ. ಶಾನ್ ಪೊಲಕ್ ಸೌತ್ ಆಫ್ರಿಕಾದ ಮತ್ತೊಬ್ಬ ವೇಗದ ಬೌಲರ್ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಹಿಡಿದು ಎರಡ್ ಸಾವಿರದ ಎಂಟರವರೆಗೂ ದಕ್ಷಿಣ ಆಫ್ರಿಕಾದ ಪರ ಆಡಿದ ಈ ಬೌಲರ್ ನೂರ ಎಂಟು ಟೆಸ್ಟ್ ಪಂದ್ಯಗಳಿಂದ ನಾನೂರ ಇಪ್ಪತ್ತೊಂದು ವಿಕೆಟ್ ಪಡೆದರೆ ಮುನ್ನೂರ ಮೂರು ಓಡಿಐ ಪಂದ್ಯಗಳಿಂದ ಮುನ್ನೂರ ತೊಂಬತ್ಮೂರು ವಿಕೆಟ್ಗಳನ್ನು ಪಡೆದಿದ್ದಾರೆ. ಡೈಲ್ ಸ್ಟೈನ್ ಸೌತ್ ಆಫ್ರಿಕಾದ ಮತ್ತೊಬ್ಬ ವೇಗದ ಬೌಲರ್ ಎರಡ್ ಸಾವಿರದ ನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತರವರೆಗೂ ಸೌತ್ ಆಫ್ರಿಕಾದ ಪರ ಆಡಿದ ಈ ಬೌಲರ್ ತೊಂಬತ್ಮೂರು ಟೆಸ್ಟ್ ಪಂದ್ಯಗಳಿಂದ ನಾನೂರ ಮೂವತ್ತೊಂಬತ್ತು ವಿಕೆಟ್ಗಳನ್ನು ಪಡೆದಿದ್ದಾರೆ ಮತ್ತು ಏಕದಿನ ಪಂದ್ಯದಲ್ಲಿ ನೂರ ಇಪ್ಪತ್ತೈದು ಪಂದ್ಯ ಆಡಿ ನೂರ ತೊಂಬತ್ತಾರು ವಿಕೆಟ್ ಪಡೆದಿದ್ದಾರೆ. ಮಖಾಯ ಆಂಟನಿ ಈ ಸೌತ್ ಆಫ್ರಿಕಾದ ಆಟಗಾರ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹನ್ನೊಂದರವರೆಗೂ ಸೌತ್ ಆಫ್ರಿಕಾದ ಪರ ಆಡಿದ ಈ ಆಟಗಾರ ನೂರ ಹನ್ನೊಂದು ಟೆಸ್ಟ್ ಪಂದ್ಯಗಳಿಂದ ಮುನ್ನೂರ ತೊಂಬತ್ತು ವಿಕೆಟ್ ಪಡೆದರೆ ನೂರ ಎಪ್ಪತ್ಮೂರು ಓಡಿಐ ಪಂದ್ಯಗಳಿಂದ ಇನ್ನೂರ ಅರವತ್ತಾರು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ವಾಸಿಂ ಅಕ್ರಮ್ ಪಾಕಿಸ್ತಾನದ ಈ ಬೌಲರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಮೂರರ ವಿಶ್ವಕಪ್ ಟೂರ್ನಿವರೆಗೂ ಆಡಿದ ಈ ಬೌಲರ್ ನೂರ ನಾಲ್ಕು ಟೆಸ್ಟ್ ಪಂದ್ಯಗಳನ್ನು ಆಡಿ ನಾನೂರ ಹದಿನಾಲ್ಕು ವಿಕೆಟ್ ಅನ್ನು ಪಡೆದಿದ್ದರೆ ಮುನ್ನೂರ ಐವತ್ತಾರು ಓಡಿಐ ಪಂದ್ಯಗಳನ್ನು ಆಡಿ ಐನೂರ ಎರಡು ವಿಕೆಟ್ಗಳನ್ನು ಪಡೆದು ಮಿಂಚಿದ್ದರು. ವಾಕಾರ್ ಯೂನಿಸ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಮೂರರವರೆಗೂ ಪಾಕಿಸ್ತಾನ ಪರ ಆಡಿದ ಈ ಘಾತಕ ವೇಗಿ ಎಂಬತ್ತೇಳು ಟೆಸ್ಟ್ ಪಂದ್ಯಗಳನ್ನು ಆಡಿ ಮುನ್ನೂರ ಎಪ್ಪತ್ಮೂರು ವಿಕೆಟ್ಗಳನ್ನು ಪಡೆದರೆ ಇನ್ನೂರ ಅರವತ್ತೆರಡು ಓಡಿಐ ಪಂದ್ಯಗಳಿಂದ ನಾನೂರ ಹದಿನಾರು ವಿಕೆಟ್ಗಳನ್ನು ಪಡೆದಿದ್ದಾರೆ. ಶೋಯಿಬ್ ಅಖ್ತರ್ ಪಾಕಿಸ್ತಾನದ ಈ ಅದ್ಭುತ ಬೌಲರ್ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಹಿಡಿದು ಎರಡ್ ಸಾವಿರದ ಹನ್ನೊಂದರವರೆಗೂ ಪಾಕಿಸ್ತಾನದ ಪರ ಆಡಿದ ಈ ವೇಗಿ ನಲವತ್ತಾರು ಟೆಸ್ಟ್ ಪಂದ್ಯಗಳಿಂದ ನೂರ ಎಪ್ಪತ್ತೆಂಟು ವಿಕೆಟ್ ಪಡೆದರೆ ನೂರ ಅರವತ್ಮೂರು ಓಡಿಐ ಪಂದ್ಯಗಳಿಂದ ಇನ್ನೂರ ಎಪ್ಪತ್ತೇಳು ವಿಕೆಟ್ಗಳನ್ನು ಪಡೆದಿದ್ದಾರೆ. ಹಿತ್ ಸ್ಟ್ರಿಕ್ ಜಿಂಬಾಬ್ವೆಯ ಈ ಬೌಲರ್ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಎರಡು ಸಾವಿರದ ಐದರವರೆಗೂ ಜಿಂಬಾಬ್ವೆ ಪರ ಆಡಿದ ಈ ಬೌಲರ್ ಅರವತ್ತೈದು ಟೆಸ್ಟ್ ಪಂದ್ಯಗಳಿಂದ ಇನ್ನೂರ ಹದಿನಾರು ವಿಕೆಟ್ಗಳನ್ನು ಪಡೆದಿದ್ದಾರೆ ಮತ್ತು ನೂರ ಎಂಬತ್ತೊಂಬತ್ತು ಓಡಿಐ ಪಂದ್ಯಗಳನ್ನು ಆಡಿ ಇನ್ನೂರ ಮೂವತ್ತೊಂಬತ್ತು ವಿಕೆಟ್ಗಳನ್ನು ಪಡೆದಿದ್ದಾರೆ. ಇನ್ನು ಕೊನೆಯ ಬೌಲರ್ ಆಗಿ ಭಾರತದ ಪರ ಅದ್ಭುತ ಫಾಸ್ಟ್ ಬೌಲರ್ ಆಗಿ ಹೆಸರುವಾಸಿಯಾಗಿದ್ದ ನಮ್ಮ ಕರ್ನಾಟಕದ ಜಾವಗಲ್ ಶ್ರೀನಾಥ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಹಿಡಿದು ಎರಡು ಸಾವಿರದ ಮೂರರ ವಿಶ್ವಕಪ್ ಟೂರ್ನಿವರೆಗೂ ಆಡಿ ಅರವತ್ತೇಳು ಟೆಸ್ಟ್ ಪಂದ್ಯಗಳಿಂದ ಇನ್ನೂರ ಮೂವತ್ತಾರು ವಿಕೆಟ್ ಪಡೆದರೆ, ಇನ್ನೂರ ಇಪ್ಪತ್ತೊಂಬತ್ತು ಓಡಿಐ ಪಂದ್ಯಗಳನ್ನು ಆಡಿ ಮುನ್ನೂರ ಹದಿನೈದು ವಿಕೆಟ್ಗಳನ್ನು ಪಡೆದಿದ್ದರು. ಹೀಗೆ ಅವತ್ತಿನ ಕಾಲದ ಈ ಅದ್ಭುತ ಬೌಲರ್ಗಳ ಬೌಲಿಂಗ್ ಅನ್ನ ನೋಡಲು ಕ್ರಿಕೆಟ್ ಪ್ರೇಮಿಗಳು ತುದಿಗಾಲಿನಲ್ಲಿ ನಿಲ್ಲುತ್ತಿದ್ದರು. ಇವಾಗ ಹೇಗೆ ಬ್ಯಾಟ್ಸ್ಮನ್ಸ್ಗಳಿಗೆ ಫ್ಯಾನ್ಸ್ಗಳಿದ್ದಾರೋ, ಅದೇ ರೀತಿ ಅವತ್ತಿನ ಈ ಅದ್ಭುತ ಬೌಲರ್ಗಳಿಗೂ ಸಹ ಫ್ಯಾನ್ಸ್ಗಳಿದ್ದರು. ಕಡೆಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಂಚಿಕೆಯ ಜೊತೆ ನಾನು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆಗಳು.